ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. SM ಮೀಡಿಯಾದ ಪರವಾಗಿ ಎಲ್ಲ ವೀಕ್ಷಕರು ನಮಸ್ಕಾರಗಳು. ಇಂದು ಕರ್ನಾಟಕ ಸರ್ಕಾರ ಶಾಲಾ ಮಕ್ಕಳಿಗೆ 6 ದಿನ ಮೊಟ್ಟೆ ಕೊಡುವ ವಿನೂತನ ಯೋಜನೆಯೊಂದನ್ನು ಪ್ರಾರಂಭ ಮಾಡಿದೆ. ಕರ್ನಾಟಕದಲ್ಲಿ 56 ಲಕ್ಷ ಮಕ್ಕಳಿಗೆ ಇಂದು ಮೊಟ್ಟೆ ಕೊಡ್ತಾ ಇದ್ದಾರೆ. ಇದಕ್ಕೆ ಅಜೀಂ ಪ್ರೇಮ್ಜಿಯವರು 1500 ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ. ಇಂತಹ ಬೃಹತ್ ಆದ ಯೋಜನೆ ಇದಾಗಿದೆ. ಇದಕ್ಕೆ ಮುಖ್ಯ ಕಾರಣ ಅಂದರೆ ಇಂದಿನ ಮಕ್ಕಳ ಅಪೌಷ್ಟಿಕತೆಯೇ ಕಾರಣ. ಇಂದಿನ ಮಕ್ಕಳೇ ನಾಳಿನ ನಾಗರಿಕರು. ಅಕಸ್ಮಾತ್ ಈ ಮೊಟ್ಟೆಗಳನ್ನು ನಾವು ಮಕ್ಕಳಿಗೆ ತಿನ್ನಿಸದೇ ಇದ್ದರೆ ನಾಳೆ ದುರ್ಬಲ ಭಾರತವನ್ನು ನಾವು ನೋಡಬೇಕಾಗ್ತದೆ, ಅನಾರೋಗ್ಯ ಭಾರತವನ್ನು ನೋಡಬೇಕಾಗ್ತದೆ. ಅದಕ್ಕೆ ಸದೃಢ ಭಾರತ ನಿರ್ಮಿಸುವುದಕ್ಕಾಗಿ ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡಬೇಕಾಗ್ತದೆ. ಅದು ಅನಿವಾರ್ಯ ಅವಶ್ಯಕತೆ ಕೂಡ ಆಗಿದೆ. ಮಕ್ಕಳಿಗೆ ಮೊಟ್ಟೆ ತಿನ್ನಿಸುವುದರಿಂದ ಆರೋಗ್ಯವಂತ ಮಕ್ಕಳನ್ನಾಗಿ ಮಾಡ್ಬೋದು. ಈ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ಮಹತ್ವದ ಯೋಜನೆಯನ್ನು ಕಾರ್ಯರೂಪಕ್ಕೆ ತಂದಿದೆ. ಅದಕ್ಕೆ ಯಾವ ಮಕ್ಕಳು ಸಹ ಮೊಟ್ಟೆ ಬೇಡ ಎನ್ನಬೇಡಿ. ಪಾಲಕರು ಸಹಕರಿಸಿದರೆ ಈ ಯೋಜನೆ ಯಶಸ್ವಿಯಾಗುವುದರಲ್ಲಿ ಎರಡು ಮಾತಿಲ್ಲ. ಮೊಟ್ಟೆಯಲ್ಲೇ ವಿಟಮಿನ್, ಪ್ರೋಟೀನ್ ಇದೆ. ಪೋಷಕಾಂಶಗಳ ಸಮೃದ್ಧ ಮೂಲ ಅಂದ್ರೇ ಮೊಟ್ಟೆ. ಆರೋಗ್ಯದ ದೃಷ್ಟಿಯಿಂದ ಪ್ರಯೋಜನಕಾರಿಯಾಗಿದೆ. ಕಣ್ಣಿನ ಆರೋಗ್ಯಕ್ಕೂ ಕೂಡ ಒಳ್ಳೆಯದಾಗಿದೆ. ಮೊಟ್ಟೆಯಲ್ಲಿ A, D, E ಹಾಗೂ ಒಮೆಗಾ 3 ಕೊಬ್ಬಿನಾಮ್ಲಗಳು ಸಹ ಸಮೃದ್ಧವಾಗಿವೆ. ಹಾಗಾಗಿ ಮಕ್ಕಳೆಲ್ಲರೂ ಕೂಡ ಸರ್ಕಾರದ ಯೋಜನೆಯನ್ನು ಅನುಷ್ಠಾನ ಮಾಡ್ತೀರಿ ಅಂತ ಮತ್ತು ಇದಕ್ಕೆ ಪಾಲಕರು ಕೂಡ ಸಹಕರಿಸಬೇಕು. ಅದೇ ರೀತಿಯಾಗಿ ಶಾಲೆಯಲ್ಲಿಯೂ ಕೂಡ ಶುದ್ಧವಾದ ನೀರಿನಲ್ಲಿ ಮಕ್ಕಳಿಗೆ ಬೇಯಿಸಿಕೊಟ್ರೆ ಒಳ್ಳೆಯದಾಗ್ತದೆ ಅಂತಂದು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದ, ನಮಸ್ಕಾರ.